ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the new video. ಎಲ್ಲರೂ ಕೂಡ ತಮ್ಮನೇಲಿ ನೋಡಿದ್ರ ಅಂತ ಅನ್ಕೋತೀನಿ. ಹಾಗಾಗಿ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. biggboss ಸೀಸನ್ 12ರ ಮೊದಲನೇ ವಾರದ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ದಂತಹ 8 ಕಂಟೆಸ್ಟೆಂಟ್ಗಳಲ್ಲಿ ನಿನ್ನೆಯ ಶನಿವಾರದ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರು ಈ ವಾರದ ಎಲಿಮಿನೇಷನ್ನಿಂದ ಸೇಫ್ ಆಗ್ತಾರೆ. ಇನ್ನುಳಿದಂಥ 7 ಕಂಟೆಸ್ಟೆಂಟ್ಗಳಲ್ಲಿ ಇವತ್ತಿನ ಭಾನುವಾರದ ಪಂಚಾಯಿತಿಯಲ್ಲಿ ಇಬ್ಬರು ಕಂಟೆಸ್ಟೆಂಟ್ಗಳು ಈ ವಾರ ಎಲಿಮಿನೇಟ್ ಆಗಿರುವಂಥದ್ದು. ಅಂದರೆ ಸೀಸನ್ 12ರ ಮೊದಲನೇ ವಾರನೇ biggboss ಮನೆಯಿಂದ ಡಬಲ್ ಎಲಿಮಿನೇಷನ್ ಆಗಿರುವಂಥದ್ದು. ಹಾಗಾದರೆ ಯಾವ 2 ಕಂಟೆಸ್ಟೆಂಟ್ಗಳು biggboss ಮನೆಯಿಂದ ಈ ವಾರ ಹೊರಗಡೆ ಹೋಗ್ತಾ ಇದ್ದಾರೆ, ಅಂದರೆ biggboss ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಸೀಸನ್ 12ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಓಕೆ, biggboss ಸೀಸನ್ 12ರಲ್ಲಿ ಈಗಾಗಲೇ ಹೇಳಿದಾಗೆ ಈ ವಾರದ ಎಲಿಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಒಟ್ಟು 8 ಕಂಟೆಸ್ಟೆಂಟ್ಗಳು ಮನೆಯಲ್ಲಿ ನಾಮಿನೇಟ್ ಆಗಿರ್ತಾರೆ. ಈ 8 ಕಂಟೆಸ್ಟೆಂಟ್ಗಳಲ್ಲಿ ನಿನ್ನೆಯ ಶನಿವಾರದ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರು ಈ ವಾರದ ಎಲಿಮಿನೇಷನ್ನಿಂದ ಸೇಫ್ ಆಗ್ತಾರೆ. ಇನ್ನುಳಿದಂಥ 7 ಕಂಟೆಸ್ಟೆಂಟ್ಗಳಲ್ಲಿ ಅಂದರೆ ಒಂಟಿ ಟೀಮ್ ಕಡೆಯಿಂದ ಧನುಷ್ ಅವರು ಮಾತ್ರ ಉಳ್ಕೊಂಡಿರ್ತಾರೆ. ಇನ್ನುಳಿದಂತೆ 3 ಜೋಡಿಗಳು ಅಂದರೆ 6 ಕಂಟೆಸ್ಟೆಂಟ್ಗಳು ಈ ವಾರದ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿರ್ತಾರೆ. ಅದರಲ್ಲಿ ಮೊದಲನೇ ಜೋಡಿ ಬಂದು ಅಭಿಷೇಕ್ ಮತ್ತು ಅಶ್ವಿನಿ ಅವರ ಜೋಡಿ, ಎರಡನೇದು ಬಂದು ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಒಂದು ಜೋಡಿ, ಹಾಗೆ ಮೂರನೇದು ಅಮಿತ್ ಮತ್ತು ಕರಿಬಸಪ್ಪ ಅವರ ಜೋಡಿ. ಈ 3 ಜೋಡಿಗಳು ಈ ವಾರದ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿರ್ತಾರೆ. ಸದ್ಯ ಇವತ್ತಿನ ಭಾನುವಾರದ ಒಂದು ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಓಟ್ಗಳನ್ನು ಪಡ್ಕೊಂಡಂತಹ 2 ಕಂಟೆಸ್ಟೆಂಟ್ಗಳನ್ನು ಹಂತ ಹಂತವಾಗಿ ಅವರನ್ನು ಸೇವ್ ಮಾಡಲಾಗುತ್ತೆ ಈ ವಾರದ ಒಂದು ಎಲಿಮಿನೇಷನ್ನಿಂದ. ಇನ್ನು ಎರಡನೇದಾಗಿ ಅಂದರೆ ಇವತ್ತು ಭಾನುವಾರದ ಪಂಚಾಯಿತಿಯ ಮೊದಲನೇ ಒಂದು ಸುತ್ತಿನಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವರು ಈ ವಾರದ ಒಂದು ಎಲಿಮಿನೇಷನ್ನಿಂದ ಎರಡನೇದಾಗಿ ಸೇಫ್ ಆಗ್ತಾರೆ. ಅಂದರೆ ಈ ಒಂದು ಸೀಸನ್ 12ರ ಮೊದಲನೇ ವಾರದ ಎಲಿಮಿನೇಷನ್ನಲ್ಲಿ ಎರಡನೇ ಕಂಟೆಸ್ಟೆಂಟ್ಗಳಾಗಿ ಕಾವ್ಯ ಮತ್ತು ಗಿಲ್ಲಿ ಅವರು ಈ ವಾರದ ಎಲಿಮಿನೇಷನ್ನಿಂದ ಸೇಫ್ ಆಗ್ತಾರೆ. ಇನ್ನು ಮೂರನೇದಾಗಿ ಧನುಷ್ ಅವರು ಕೂಡ ಈ ವಾರದ ಎಲಿಮಿನೇಷನ್ನಿಂದ ಸೇಫ್ ಆಗ್ತಾರೆ. ಕೊನೆಯದಾಗಿ ಉಳ್ಕೊಳ್ಳುವಂತಹ ಅಭಿಷೇಕ್ ಮತ್ತು ಅಶ್ವಿನಿ ಅವರ ಜೋಡಿ ಮತ್ತು ಅಮಿತ್ ಮತ್ತು ಕರಿಬಸಪ್ಪ ಅವರ ಜೋಡಿ ಏನಿದೆ, ಈ ಎರಡೂ ಜೋಡಿಗಳು ಕೂಡ ಈ ವಾರದ ಎಲಿಮಿನೇಷನ್ಗೆ ಡೇಂಜರ್ ಝೋನಲ್ಲಿರ್ತಾರೆ. ಅಂದರೆ ಅತಿ ಕಡಿಮೆ ಓಟ್ಗಳನ್ನು ಪಡ್ಕೊಂಡು ಈ ವಾರದ ಎಲಿಮಿನೇಷನ್ಗೆ ಡೇಂಜರ್ ಝೋನಲ್ಲಿರ್ತಾರೆ. ಬಟ್ ಅದರಲ್ಲೂ ಕೂಡ ಅತಿ ಕಡಿಮೆ ಓಟ್ಗಳನ್ನು ಪಡ್ಕೊಂಡು ಸೀಸನ್ 12ರಲ್ಲಿ ಈ ವಾರದ ಅದು ಸೀಸನ್ 12ರ ಮೊದಲನೇ ವಾರದ ಎಲಿಮಿನೇಷನ್ನಲ್ಲಿ ಅಮಿತ್ ಮತ್ತು ಕರಿಬಸಪ್ಪ ಅವರು ಎಲಿಮಿನೇಟ್ ಆಗಿರುವಂಥದ್ದು. ಅಂದರೆ ಸೀಸನ್ 12ರ ಮೊದಲನೇ ವಾರದಲ್ಲೇ ಡಬಲ್ ಎಲಿಮಿನೇಷನ್ ಆಗಿರುವಂಥದ್ದು. ಈಗಾಗಲೇ ಹೇಳಿದಾಗೆ biggboss ಅವರು ಅಪ್ಡೇಟನ್ನು ಕೊಟ್ಟಿರ್ತಾರೆ. ಅಂದರೆ ಒಂಟಿ ಕಂಟೆಸ್ಟೆಂಟ್ಗಳೇನಾದರೂ biggboss ಮನೆಯಿಂದ ಎಲಿಮಿನೇಟ್ ಆದರೆ ಒಬ್ಬರು ಮಾತ್ರ ಹೋಗ್ತಾರೆ. ಅದೇ ಜಂಟಿ ಕಂಟೆಸ್ಟೆಂಟ್ಗಳೇನಾದರೂ ಎಲಿಮಿನೇಟ್ ಆದರೆ ಇಬ್ಬರು ಕಂಟೆಸ್ಟೆಂಟ್ಗಳು ಕೂಡ biggboss ಮನೆಯಿಂದ ಹೊರಗಡೆ ಹೋಗಬೇಕಾಗಬಹುದು ಅಂತೇಳಿ biggboss ಕಡೆಯಿಂದ ಒಂದು ಅಪ್ಡೇಟ್ ಇರುತ್ತೆ. ಅದೇ ರೀತಿ biggboss ಮನೆಯಿಂದ ಈ ಮೊದಲನೇ ವಾರದ ಎಲಿಮಿನೇಷನ್ನಲ್ಲಿ ಅಮಿತ್ ಮತ್ತು ಕರಿಬಸಪ್ಪ ಅವರ ಜೋಡಿ ಏನಿದೆ, ಈ ಇಬ್ಬರು ಕಂಟೆಸ್ಟೆಂಟ್ಗಳು ಕೂಡ ಎಲಿಮಿನೇಟ್ ಆಗಿರುವಂಥದ್ದು. ಅಂದರೆ ಸೀಸನ್ 12ರ ಮೊದಲನೇ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗಿರುವಂಥದ್ದು. ನಿಮ್ಮ ಪ್ರಕಾರ ಇವರ ಬದಲಾಗಿ ಬೇರೆ ಯಾವ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಬೇಕಿತ್ತು ಅನ್ನೋದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹಾಗೆ biggboss ಸೀಸನ್ 12ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.